Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ. ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಥರ್ಟಿ ತ್ರೀ ಇಂದಿನ ಸಂಚಿಕೆಯಲ್ಲಿ ತ್ರಿಶೂಲ್ಗೆ ಭವಿಷ್ಯ ಮೇಲೆ ಹೊಸ ಥರದ ಭಾವನೆಗಳು ಮೂಡುತ್ತಿವೆ. ಅವನಿಗೆ ಈಗ ಯಾಕಾಗ್ತಿದೆ ಎನ್ನುವ ಕನ್ಫ್ಯೂಸ್ನಲ್ಲೇ ಇದ್ದಾನೆ. ಮುಂದೆ ತ್ರಿಶೂಲ್ ಹಾಗೆ ನಿಂತು ಯೋಚಿಸುತ್ತಾ ಸ್ವಲ್ಪ ಸಮಯದ ನಂತರ ತನ್ನ ರೂಮ್ ಸೇರಿದ. ಯಾಕೋ ಅವನು ಅವನಾಗಿರಲಿಲ್ಲ. ಅವನಿಗೆ ನೆನಪಾಗುತ್ತಿದ್ದಿದ್ದೆ ಭುವನ್ ನಗುತ್ತಾ ಬಹುಶಃ ನೋಡುತ್ತಿದ್ದಿದ್ದು. ತ್ರಿಶೂಲ್ ಕಣ್ಣು ಬಿಟ್ಟು, ಛೆ, ಯಾಕೀಗಾಗಿದೆ, ನನಗೆ ನಿಜಕ್ಕೂ ಏನೋ ಆಗಿದೆ ಎಂದು ಯೋಚಿಸುತ್ತಾ ಕೂತ. ಹೀಗೆ ಸ್ವಲ್ಪ ದಿನ ಕಳೆದರೂ ತ್ರಿಶೂಲ್ಗೆ ಆದ ಬದಲಾವಣೆಗೆ ಉತ್ತರ ಸಿಕ್ಕಿಲ್ಲ. ಭವಿಷ್ಯ ಮಾತ್ರ ಎರಡು ಬಾರಿ ಭುವನ್ ಮೀಟ್ ಮಾಡಿ ಬಂದಿದ್ಲು. ಅವಳು ಭುವನ್ನ ಮೀಟ್ ಮಾಡಕ್ಕೆ ಹೋಗ್ತಾಳೆ ಅಂದರೆ ಸಾಕು, ಇವನಿಗೆ ಏನೋ ಕೋಪ ಬರೋದು. ಅವನೇ ಕಂಟ್ರೋಲ್ ಮಾಡುತ್ತಾ ಹೀಗೆಲ್ಲ ಮಾಡೋದು ತಪ್ಪು ಎಂದು ತನ್ನನ್ನು ತಾನು ಸಮಾಧಾನ ಮಾಡುತ್ತಿದ್ದ. ಅಂದು ಭವಿಷ್ಯ ಬರ್ಡೇ ಎಂದು ಭುವನ್ಗೆ ಗೊತ್ತಿದ್ರಿಂದ ಅವಳನ್ನ ಕರೆದ. ಬಟ್ ಭವಿಷ್ಯ ಹೋಗಲು ಇಷ್ಟಪಡದ ಹುಡುಗಿ ನೋಡಿ ಬೇಸರವಾದರೂ ತ್ರಿಶೂಲ್ಗೆ ಹೇಳಿ, ಅವಳ ಬರ್ಡೇ ಸೆಲೆಬ್ರೇಷನ್ ಮಾಡಬೇಕು, ಪ್ಲೀಸ್ ನೀನಾದರೂ ಇಲ್ಲಿ ಕರ್ಕೊಂಡು ಬಾ ಎಂದ. ತ್ರಿಶೂಲ್ ಹೌದಾ ಎಂದು ಹೋಗಿ ಕರ್ಕೊಂಡು ಬರ್ತೀನಿ ಎಂದ. ಈ ಕಡೆ ಭುವನ್ ತುಂಬ ತಯಾರಿ ಮಾಡಿದ್ದ. ಈಗ ಮತ್ತೊಮ್ಮೆ ಅವಳಿಗೆ ಪ್ರಪೋಸ್ ಮಾಡೋ ಪ್ಲಾನ್ ಕೂಡ ಇತ್ತು. ಇಲ್ಲಿ ಕಥೆಯನ್ನೇ ಉಲ್ಟಾ ಮಾಡೋ ಪ್ಲಾನ್ನಲ್ಲಿ ಇದ್ದ ತ್ರಿಶೂಲ್. ಭವಿಷ್ಯಕ್ಕಾಗಿ ತ್ರಿಶೂಲ್ ಒಂದು ಸರ್ಪ್ರೈಸ್ ಇಟ್ಟಿದ್ದ. ಭುವನ್ ತುಂಬ ಖುಷಿಯಲ್ಲಿ ಅವಳಿಗಾಗಿ ಒಂದು ಕಾರ್ನ ಪ್ರೆಸೆಂಟ್ ಮಾಡೋಕೆ ಬುಕ್ ಮಾಡಿದ್ದ. ತ್ರಿಶೂಲ್ ಅವಳ ಸಂತೋಷಕ್ಕೆ ಅಂದು ಆಶ್ರಮನ ದತ್ತು ಪಡೆದಿದ್ದ. ಅವನಿಗೆ ಗೊತ್ತಿಲ್ಲದೆ ಅವಳಿಗೆ ಖುಷಿಯಾಗತ್ತೆ ಎಂದು. ಇಬ್ಬರ ಗಿಫ್ಟ್ ಅವಳಿಗಾಗಿ ಕಾಯ್ತಿದ್ರೆ ಗಿಫ್ಟ್ ಪಡೆಯುವ ಹುಡುಗಿ ಮಾತ್ರ ಲಾದ ಹೊರಗೆ ಕೂತು ಗುರು ಮತ್ತೆ ಜಯ ಜೊತೆ ಮಗುನ ಕೂರಿಸ್ಕೊಂಡು ಚೆಸ್ ಆಡ್ತಿದ್ದಾಳೆ. ತ್ರಿಶೂಲ್ ಎಲ್ಲ ಕೆಲಸ ಮುಗಿಸಿ ಬೇಗ ಮನೆಗೆ ಬಂದವನು ಅವಳ ನಗು ನೋಡುತ್ತಾ ಹಾಗೆ ನಿಂತ. ಗುರು ಸ್ವಲ್ಪ ಸಮಯದ ಮೇಲೆ ನೋಡಿ ತ್ರಿಶೂಲ್ ಸರ್ ಎಂದು ಎಚ್ಚರಿಸ್ದ. ತ್ರಿಶೂಲ್ ಹುಸಿನಕ್ಕು ಹಾಯ್ ಎಂದು ಮಗು ಕಡೆ ಮಾತಾಡಿದ್ರು ಅವನ ಕಣ್ಣು ಮಾತ್ರ ಭವಿಷ್ಯ ನಗು ಮೇಲೆ ನೆಟ್ಟಿತ್ತು. ಭವಿಷ್ಯ ನಗುತ್ತಾ, ಪಾಪು ಅಪ್ಪ ಹತ್ರ ಹೋಗು ಎಂದಳು. ಅದೇನೋ ಆ ಮಾತು ಕೇಳಿದ ತ್ರಿಶೂಲ್ಗೆ ಬೇರೆ ಥರ ಖುಷಿ ಕೊಟ್ಟಿತು. ಕಾರಣ ಮಗು ಅವಳನ್ನ ಅಮ್ಮ ಅಂದು ತನ್ನನ್ನು ಅಪ್ಪ ಅಂದಾಗೆಲ್ಲ ಅವನ ಮನಸ್ಸು ಏನೋ ಒಂದು ರೀತಿ ಖುಷಿ ಪಡ್ತಿದ್ರು.
ತ್ರಿಶೂಲ್ ಮಗುನ ಹೆತ್ಕೊಂಡು, ಬಾರ ಪಾಪು, ಇವತ್ತು ನಾನು ಅಮ್ಮ ನೀನು ಎಲ್ಲರೂ ಹೊರಗೋಗೋಣ ಎಂದ. ಮಗು ಚಪ್ಪಾಳೆ ತಟ್ಟುತ್ತಾ ನಗುತ್ತಿತ್ತು. ಅದನ್ನು ನೋಡಿದ ತ್ರಿಶೂಲ್ಗೆ ಖುಷಿಯಾಯಿತು. ತ್ರಿಶೂಲ್, ಭವಿಷ್ಯ ರೆಡಿಯಾಗು ಹೊರಗೋಗೋಣ ಎಂದ. ಭವಿಷ್ಯ, ನಾನು ಯಾಕೆ ಸರ್, ನೀವಿಬ್ರು ಹೋಗಿ ಬನ್ನಿ ಎಂದಳು. ತಕ್ಷಣ ತ್ರಿಶೂಲ್ ತುಸು ಗಡಸು ಧ್ವನಿಯಲ್ಲಿ, ಮಗುನ ನೋಡ್ಕೊಳ್ಳೋದು ಯಾರು ಎಂದ. ತಕ್ಷಣ ಭವಿಷ್ಯ ಎಷ್ಟೊತ್ತು ನಗುತ್ತಿದ್ದವ ಹೀಗೆ ಸಡನ್ ಆಗಿ ಅವನು ಒರಟಾಗಿ ಮಾತಾಡಿದ್ದನ್ನ ನೋಡಿ ಸರಿ ಸರ್ ಎಂದು ರೆಡಿ ಆಗೋಕ್ಕೆ ಹೋಗ್ತಾಳೆ. ಅಷ್ಟೊತ್ತಿಗೆ ಭವಿಷ್ಯ ರೂಮ್ ಡೋರ್ ನಾಕ್ ಆಗಿದ್ದು ನೋಡಿ ಭವಿಷ್ಯ ಬಾಗಿಲು ತೆಗೆದ್ರೆ ಜಯ ನಿಂತಿದ್ಲು. ಜಯ, ಭವಿಷ್ಯ ತಗೋ ಇದು ನಿನಗೆ ಸರ್ ಕೊಟ್ಟಿದ್ದಾರೆ, ಇದನ್ನೇ ಹಾಕೊಂಡು ಬರ್ಬೇಕಂತೆ ಎಂದಳು. ಭವಿಷ್ಯ ಅದನ್ನು ತೆಗೆದು ನೋಡಿದ್ಲು. ಅದು long gown, dark blue colour ಜೊತೆಗೆ ಅವಳ ಬಿಳಿ ಬಣ್ಣ ಎದ್ದು ಕಾಣುವಂಥ ಗೌನು. ಭವಿಷ್ಯ ಯಾಕೆ ಇದನ್ನು ಕೊಟ್ಟಿದ್ದು ಎಂದಳು. ಜಯ, ಸರ್ ಕೊಟ್ಟರು, ಕೊಟ್ಟಿದ್ದೀನಿ ಎಂದು ಮುಗುಳ್ನಗ್ತಾ ಅಲ್ಲಿಂದ ಹೋಗ್ತಾಳೆ. ಭವಿಷ್ಯ ಹಾಕೊಳ್ಳೋ ಬೇಡವೋ ಎಂದು ಯೋಚಿಸಿ ತ್ರಿಶೂಲ್ ರೂಮ್ನ ನಾಕ್ ಮಾಡ್ತಾಳೆ. ತ್ರಿಶೂಲ್ ಆಗ ತಾನೇ ಸ್ನಾನ ಮಾಡಿ ಟವಲ್ನ ಹೆಗಲ್ ಮೇಲೆ ಹಾಕಿ ಡೋರ್ ತೆಗೆದ ತಲೆ ಒರೆಸುತ್ತ. ಭವಿಷ್ಯಕ್ಕೆ ನಿಜಕ್ಕೂ ಶೇಮ್ ಆಯಿತು. ಅವನಿಗೆ ಬೆನ್ನಾಕಿ ನಿಂತು ಸಾರಿ ಸರ್ ಅದು ಎಂದಳು ತುಸು ಮುಜುಗರದಲ್ಲೇ. ಅದನ್ನು ನೋಡಿದ ತ್ರಿಶೂಲ್ ತುಟಿ ಹರಳಿತು. ನಿಧಾನಕ್ಕೆ ಏನ್ ಬಂದಿದ್ದು ಎಂದ. ಭವಿಷ್ಯ ಆ ಬಟ್ಟೆನ ಕೈಯಲ್ಲಿ ಹಿಡಿದು ಅವಳು ತಿರುಗದೆ ಅವನಿಗೆ ಕಾಣಲಿ ಅಂತ ಕೈ ಚಾಚಿ, ಸರ್ ನನಗೆ ಯಾಕೆ ಈ ಥರ ಡ್ರೆಸ್, ನನಗೆ ಇದೆಲ್ಲ ಬೇಡ ಎಂದಳು. ತ್ರಿಶೂಲ್, ನಾವು ಹೋಗ್ತಿರೋದು ಒಂದು ಪಾರ್ಟಿಗೆ, ಹಾಗಾಗಿ ನೀನು ಹೀಗೆ ಬರಬೇಕು, don't waste time, ಬೇಗ ರೆಡಿಯಾಗಿ ಬಾ ಎಂದ. ಭವಿಷ್ಯ ಮನದಲ್ಲಿ ಪಾರ್ಟಿ ಎಲ್ಲ ನನಗೆ ಇಷ್ಟ ಇಲ್ಲ, ಯಾಕೆ ಹೀಗೆ ನನಗೆ ಹಿಂಸೆ ಕೊಡೋದು ಎಂದು ಮುಖನ ಗಂಟಿಗೆ ಅಲ್ಲಿಂದ ಹೋಗ್ತಾಳೆ. ಅವಳು ಹೋಗಿದ್ದನ್ನ ನೋಡಿದ ತ್ರಿಶೂಲ್, ಪೂವರ್ ಗರ್ಲ್ ಎಲ್ಲ ಎಲ್ಲರೂ ಚೆನ್ನಾಗಿರೋ ವಸ್ತು ಎಲ್ಲ ಒಡವೆ ಬಟ್ಟೆ ನನ್ನದಾಗ್ಲಿ ಅಂತಾರೆ, ಬಟ್ ಈ ಹುಡುಗಿ ನನಗೆ ಯಾಕೆ ಅಂತಾಳೆ ಎಂದು ಮಗುನೂ ರೆಡಿ ಮಾಡಿಸಿ ತಾನು ರೆಡಿಯಾಗಿ ಬಂದ. ಬಹುಶಃ ಸ್ವಲ್ಪ ನೆಕ್ ಅಗಲ ಇರುವ ಡ್ರೆಸ್ ಇದ್ದಿದ್ದರಿಂದ ಅಯ್ಯೋ ಇದೆಂಥ ಡ್ರೆಸ್ ಎಂದು ಎಸಿಟೇಟ್ ಮಾಡ್ತಲೇ ಹಾಕಿಕೊಂಡ್ಳು. ತ್ರಿಶೂಲ್, ಬಹುಶಃ ಆಯ್ತಾ, ಲೇಟ್ ಆಗ್ತಿದೆ ಎಂದ. ಬಹುಶಃ ನಿಧಾನಕ್ಕೆ ಮೆಟ್ಟಿಲಿಳಿದು ಬಂದ್ಲು. ಅವಳು ಆ ಡ್ರೆಸ್ನಲ್ಲಿ ನಿಜಕ್ಕೂ ಒಬ್ಬ ಪ್ರಿನ್ಸಸ್ ಥರನೇ ಕಾಣ್ತಿರ್ತಾಳೆ. ತ್ರಿಶೂಲ್ ಅವಳನ್ನೇ ನೋಡುತ್ತಾ ಸ್ಟನ್ ಆಗಿ ನಿಂತಿದ್ದ, ಗಾರ್ಜಸ್ ಎಂದು. ಹಣೆಗೆ ಪುಟ್ಟ ಸ್ಟಿಕ್ಕರ್, ಕತ್ತಲ್ಲಿ ಅವಳದೇ ಪುಟ್ಟ ಚೈನ್, ಮುಖಕ್ಕೆ ಯಾವುದೇ ಮೇಕಪ್ ಇಲ್ಲದ ಕಾಜಲ್ ಬಿಟ್ಟರೆ ಇದುವರೆಗೂ ಅವಳು ಹಾಕುತ್ತಿದ್ದಿದ್ದು ಬರೀ ಫುಲ್ ಸ್ಲೀವ್ ಕುರ್ತಾ, ಸೀರೆ ಹೀಗೆ.
ಎಂದೂ ಹೀಗೆ ನೆಕ್ ಅಗಲ ಇರುವ ಡ್ರೆಸ್ ಹಾಕಿರ್ಲಿಲ್ಲ ಪಾಪ ಹುಡುಗಿ. ಭವಿಷ್ಯ ಹಿಂದೆ ಬೆನ್ನಲು ನೆಕ್ ಡೀಪ್ ಇದೆ, ಮುಂದೆ ಸ್ವಲ್ಪ ಅಗಲವಾಗಿರುವ ಡ್ರೆಸ್ ಹಾಕಿಕೊಂಡು ಮುಜುಗರದಲ್ಲೇ ನಿಂತಿದ್ದಾಳೆ. ತ್ರಿಶೂಲ್ ಕಣ್ಗಳು ಅವಳನ್ನ ಮೇಲಿಂದ ಕೆಳಗೆ ಅಳಿಯುವಂತೆ ಮಾಡಿತು. ತ್ರಿಶೂಲ್ ಸರಿ ಬಾ ಎಂದು ಕರ್ಕೊಂಡು ಹೋಗೋದು ಒಂದು ಸ್ಪಾಗೆ. ಅಲ್ಲಿ ತ್ರಿಶೂಲ್ ಮೊದಲೋಗಿ ಆಮೇಲೆ ಭವಿಷ್ಯನ ಒಳಗೋಗು ಎಂದ. ಭವಿಷ್ಯ ಏನಿದು ಎಂದಳು. ತ್ರಿಶೂಲ್ don't argue ಎಂದು ಕಳಿಸಿ ಕಾರ್ನಲ್ಲಿ ವೆಯ್ಟ್ ಮಾಡ್ತಿದ್ದ. ಹತ್ತು ನಿಮಿಷ ಬಿಟ್ಟು ಹುಡುಗಿನ ಹೊರಗೆ ಕರ್ಕೊಂಡು ಬಂದರು ಸ್ಪಾಲೇಡಿ. ತ್ರಿಶೂಲ್ ಅವನ ಕಣ್ಣನ್ನೇ ಅವನು ನಂಬೋಕೆ ಸಾಧ್ಯ ಆಗಲಿಲ್ಲ, ಅಷ್ಟು ಬ್ಯೂಟಿಫುಲ್ ಅನಿಸಿತ್ತು ತ್ರಿಶೂಲ್ಗೆ. ಅಪ್ಪ ಮಗ ಇಬ್ರು ಒಂದೇ ಸಲ ವಾವ್ ಎನ್ನುವ ಉದ್ಗಾರ ತೆಗೆದ್ರು. ತ್ರಿಶೂಲ್ನ ಪುಟ್ಟ ಮಗು ಕೂಡ ಭವಿಷ್ಯ ಅಂದ ನೋಡಿ ಅಮ್ಮ ವಾವ್ ಅಂದು ತ್ರಿಶೂಲ್ ಮುಖ ಮುಟ್ಟುತ್ತಾ ಅಮ್ಮ ಎಂದು ತೊದಲು ನುಡಿದು ಹೇಳ್ತಿದ್ದ. ತ್ರಿಶೂಲ್ ಮುಂದೆ ಅವಳು ಬಂದು ತಲೆ ತಗ್ಸಿದಾಗ ಅವಳ ನಡೆ ತ್ರಿಶೂಲ್ಗೆ ತುಂಬ ತುಂಬ ಇಷ್ಟ ಆಯಿತು. ಅವಳಿಗೆ ಒಂದು ರೀತಿ ನಾಚಿಕೆ ಆಗ್ತಿತ್ತು. ಮುಜುಗರದಲ್ಲೇ ತಲೆ ಕೆಳಗೆ ಮಾಡಿದ್ಲು. ತ್ರಿಶೂಲ್ ಸ್ಪಾತ್ ಅವರಿಗೆ thanks ಹೇಳಿ ಭವಿಷ್ಯ ಬಾ ಎಂದು ಮುಂದಿನ ಕಾರ್ ಡೋರ್ ತೆಗೆದ. ಆದರೆ ತನಗಾಗುತ್ತಿರುವ ಮುಜುಗರದಿಂದ ಭವಿಷ್ಯ ಪರವಾಗಿಲ್ಲ ಸರ್, ಹಿಂದೆನೆ ಕೂರ್ತೀನಿ ಎಂದಳು. ತ್ರಿಶೂಲ್ ಮಗು ಇಲ್ಲ ಕೂತಿದಲ್ವಾ, ಬಂದು ಕೂರು, ಟೈಮ್ ಆಯಿತು ಎಂದ. ಸ್ಟೇರಿಂಗ್ ಮೇಲೆ ಕೈ ಇದ್ರು ಹುಡುಗನ ಕಣ್ ಮಾತ್ರ ಆಗಾಗ ಭವಿಷ್ಯ ಕೆನ್ನೆಗೆ ಬಡಿಯುವ ಅವಳ ಮುಂಗುರುಳು ಅವಳ ಅಂದಕ್ಕೆ ಇನ್ನೂ ಬೆರಗು ಕೊಟ್ಟುತ್ತಿತ್ತು. ಅದನ್ನೇ ನೋಡ್ತಿದ್ದ. ಬಟ್ ಯಾವುದೇ ಕೆಟ್ಟ ದೃಷ್ಟಿ ಇಲ್ಲ, ಬದಲಿಗೆ ಆರಾಧಿಸುವ ಮನಸ್ಸಿನಿಂದ. ತ್ರಿಶೂಲ್ ಒಂದು ದೊಡ್ಡ ಹೋಟೆಲ್ ಒಂದರ ಮುಂದೆ ಕಾರ್ ನಿಲ್ಲಿಸಿ ಕೆಳಗಿಳಿದ. ಮಗುನ ಹಿಡಿದು ಭವಿಷ್ಯ ಕೂಡ ಕೆಳಗಿಳಿದ್ಲು. ಅಲ್ಲಿ ದೂರದಲ್ಲಿ ಕಾಯ್ತಿದ್ದಂಥ ಭುವನ್ಗೆ ಶಾಕ್ ಆಗಿತ್ತು. ಕಾರಣ ಮೂರು ಜನ ಒಂದೇ ಥರ ಕಲರ್ ಡ್ರೆಸ್ನಲ್ಲಿದ್ರು. ಹೌದು, ತ್ರಿಶೂಲ್ ಮತ್ತೆ ಮಗು ಇಬ್ರು ಸೂಟ್ ಹಾಕುವಾಗ ಭವಿಷ್ಯ ಕೊಟ್ಟಿದ್ದಂಥ ಸೇಮ್ ಕಲರ್ ಬಟ್ಟೆನೇ ಹಾಕಿಕೊಂಡಿದ್ರು. ಭುವನ್ಗೆ ಒಂದ್ ರೀತಿ ಬೇಜಾರಾದ್ರು ಭವಿಷ್ಯಳ ಮುಖದ ಮೇಲೆ ಆಗುತ್ತಿದ್ದಂಥ ಬೆಳಕಿನ ರಿಫ್ಲೆಕ್ಟ್ ನೋಡಿ ಅವಳ ಅಂದ ಕಂಡಿತು. ಭುವನ್ ಬಾಯಿ ಕೊಡ್ಕೊಂಡಂತೆ ನಿಂತಿದ್ದ. ಅವಳ ಮುಂದೆ ಏಂಜಲ್ ಬಂದು ನಿಂತಿದ್ದಾಳಾ ಎನ್ನುವಂತೆ ಹುಡುಗಿ ರೆಡಿಯಾಗಿ ಬಂದಿದ್ಲು. ಇದುವರೆಗೂ ಎಂದೂ ಈ ಥರ ಹುಡುಗಿನ ನೋಡಿರ್ಲಿಲ್ಲ ಭುವನ್ ಕೂಡ. ಬಟ್ ಇದು ಅವನ ಹೃದಯಕ್ಕೆ ಘಾಸಿ ಮಾಡ್ತಿತ್ತು ಅವಳ ಅಂದ. ಭುವನ್ ಓಡ್ ಬಂದು ನಗುತ್ತಾ ಹಾಯ್ ಭವಿಷ್ಯ ಎಂದು ಬಾ ಹೋಗೋಣ ಎಂದು ಒಮ್ಮೆ ತ್ರಿಶೂಲ್ ಕಡೆ ನೋಡಿ thanks ಎಂದ. ಭವಿಷ್ಯ ಒಮ್ಮೆಲೆ ಹುಬ್ಬು ಕಂಟಿಕಿತು. ತ್ರಿಶೂಲ್ ಕಡೆ ನೋಡಿದ್ಲು. ತ್ರಿಶೂಲ್ ಕೂಡ ಕೂಲಾಗೆ it's okay ಎಂದು ನಗುತ್ತಾ ಬನ್ನಿ ಎಂದು ಮಗುನ ಹಿಡಿದು ಅಲ್ಲಿಂದ ಹೋಗ್ತಾನೆ. ಭವಿಷ್ಯ ಅಂದರೆ ಇವರು ಭುವನ್ ಹೇಳಿದ್ದಕ್ಕೆ ಹೀಗೆಲ್ಲ ಮಾಡಿದ್ದ ಎಂದುಕೊಂಡು ಇವ್ರಿಗೇನು ತಲೆ ಕೆಟ್ಟಿದ್ಯಾ ಎಂದುಕೊಂಡವಳು ಹಾಗೆ ಭುವನ್ ಆಡ್ತಿದ್ದಾನ ನೋಡು, ಯಾಕೀಗೆಲ್ಲ ಆಡ್ತಿದ್ದಾನೆ ಎಂದು ಬೈಕೊಂಡು ಅವನಿಂದ ಕೈ ಬಿಡಿಸ್ಕೊಂಡು ಅಲ್ಲಿಂದ ನಡೀತಾಳೆ ಮುಂದೆ. ಭುವನ್ ಇವತ್ತೇನೇ ಮಾಡಿದ್ರೂ ಅವಳನ್ನು ಒಪ್ಪಿಸೇ ತೀರುತ್ತೇನೆ ಎಂದು ಡಿಸೈಡ್ ಮಾಡಿದ. ಭುವನ್ ಅವನಿಗೆ ಗೊತ್ತಿದ್ದ ಫ್ರೆಂಡ್ಸ್ನ ಕರೆದು ಪಾರ್ಟಿ ಅರೇಂಜ್ ಮಾಡಿದ. ಭುವನ್ ಖುಷಿಗೆ ಏನು ಮಾಡ್ತಿದ್ದೀನಿ ಅನ್ನೋದೇ ಗೊತ್ತಾಗದಷ್ಟು ಕಳೆದೋಗಿದ್ದ. ತ್ರಿಶೂಲ್ ಮಗು ಇಬ್ರು ಸುಮ್ಮನೆ ನಿಂತಿದ್ರು. ಭುವನ್ ಅಲ್ಲಿದ್ದ ಎಲ್ಲರಿಗೂ ಇವಳು ನನ್ನ ಅತ್ತೆ ಮಗಳು, ನೋಡಿರ್ತೀರಾ ಅಲ್ವಾ ನ್ಯೂಸ್ನಲ್ಲಿ ಎಂದು ನಗುತ್ತಾ ಅವಳ ಪರ್ಮಿಷನ್ನು ಕೂಡ ಕೇಳದೆ ಕೈಗೆ ಅವಳ ಕೈ ಬೆಸೆದು ಕೇಕಿದ್ದ ಟೇಬಲ್ ಕಡೆ ಕರ್ಕೊಂಡು ಹೋಗ್ತಾನೆ. ಆದರೆ ಅಲ್ಲೇ ತುಸು ದೂರದಲ್ಲಿ ನಿಂತಿದ್ದಂಥ ತ್ರಿಶೂಲ್ ತುಂಬ ಕೂಲಾಗಿ ನಿಂತು ಭುವನ್ನ ಮಂಗನಾಟ ನೋಡ್ತಿದ್ದ. ಭುವನ್ ಕೇಕ್ ಕಟ್ ಮಾಡು ಎಂದು ಅವಳ ಕೈ ಹಿಡಿದು ಕೇಕ್ ಕಟ್ ಮಾಡಿಸಿ ಮೊದಲು ತಾನೇ ಕೇಕ್ ತಿನ್ನಿಸ್ದ. ಎಲ್ಲರೂ ಅವಳಿಗೆ ವಿಶ್ ಮಾಡಿದ್ರು. ಅವಳಿಗೆ ಒಂದು ರೀತಿ ಆಕ್ವರ್ಡ್ ಅನ್ನಿಸ್ತಿತ್ತು. ಭುವನ್ ಫ್ರೆಂಡ್ಸ್ ಒಬ್ಬ ಕೇಕ್ ಕೊಡುವ ನೆಪದಲ್ಲಿ ಅವಳಿಗೆ ಕೇಕ್ನ ಕೆನ್ನೆಗೆ ಮಾಡ್ದ. ಭುವನ್ ಹೇ ಎಂದು ತಾನೇ ಕರ್ಚಿಫ್ ತೆಗೆದು ಅವಳ ಕೆನ್ನೆ ತುಟಿನ ಒರೆಸುತ್ತಿದ್ದ. ಭವಿಷ್ಯಗೆ ಇವನು ಹೀಗೆ ಹಾಡೋದು ನಿಜಕ್ಕೂ ಇಷ್ಟ ಆಗ್ತಿರ್ಲಿಲ್ಲ, ಕೋಪ ಬರ್ತಿತ್ತು. ಭವಿಷ್ಯ ತಾನೇ ಟಿಶ್ಯೂಯಿಂದ ಅದನ್ನು ಒರೆಸ್ಕೊಂಡು ಸುತ್ತಲೂ ಒಮ್ಮೆ ನೋಡಿದ್ಲು. ಭವಿಷ್ಯ ಕಣ್ಗಳು ತ್ರಿಶೂಲ್ ಮತ್ತೆ ಮಗುನೇ ಹುಡುಕ್ತಿತ್ತು. ತ್ರಿಶೂಲ್ ಸ್ವಲ್ಪ ದೂರದಲ್ಲೇ ಚೇರ್ ಮೇಲೆ ಕೂತು ಮಗು ಬೆರಳಲ್ಲಿ ಆಟ ಆಡ್ತಿದ್ದ. ಮುಂದೆ ಭುವನ್ಗೆ ಎಲ್ಲರ ಮುಂದೆ ಕಪಾಳ ಮೋಕ್ಷ ಮಾಡ್ತಾಳೆ. ಯಾಕೆ ಮುಂದಿನ ಎಪಿಸೋಡ್ಗಳಲ್ಲಿ ತಿಳಿಯೋಣ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.